ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಕೆಲವು ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ಅಪ್ಡೇಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇನ್ನು ಕೆಲವು ನ್ಯೂಸ್ಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ಒಂದಷ್ಟು ವಿಚಾರಗಳು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಇವತ್ತು ಬಂದಿದ್ದಾವೆ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ನಿಮಗೆ ಈಗಾಗಲೇ ಗೊತ್ತಿರಬಹುದು, ಇನ್ ಕೇಸ್ ಭಾನುವಾರದ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಈ ವಾರ ಓನ್ಲಿ 3 ಡೇಸ್ ಮಾತ್ರ ಮಾರ್ಕೆಟ್ ಓಪನ್ ಇತ್ತು. ನಿನ್ನೆ, ಮೊನ್ನೆ ಹಾಗೂ ಇವತ್ತು. ನಾಳೆ ಕೂಡ ರಜೆ ಇರುತ್ತೆ ನಮ್ಮ ಮಾರ್ಕೆಟ್. ಯಾಕೆ ಅಂತಂದ್ರೆ ಗುಡ್ ಫ್ರೈಡೆ ಕಾರಣಕ್ಕೆ. ಇನ್ನು ಮಾರ್ಕೆಟ್ ಓಪನ್ ಆಗೋದು ಸೋಮವಾರನೇ. ಕಳೆದ ವಾರ ಕೂಡ ರಜೆಗಳು ಇದ್ವು, ಈ ವಾರ ಕೂಡ ಇನ್ನು ಕಂಟಿನ್ಯೂ ಆಗಿದೆ ಇದೇ ರಜೆ ಮೋಡ್. ನಾಳೆ ಮಾರ್ಕೆಟ್ ಓಪನ್ ಇರೋದಿಲ್ಲ, ರಜೆ ಇರುತ್ತೆ. ಇನ್ನು ನೆಕ್ಸ್ಟ್ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಫಿಚ್ ಅವರು ಇಂಡಿಯಾದ GDP growth forecast ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಆಕ್ಚುಲಿ ಈ ಹಿಂದೆ ಏನು ಫೋರ್ಕಾಸ್ಟ್ ಮಾಡಿದ್ರು ಅದರಲ್ಲಿ ಕಟ್ ಮಾಡಿದ್ದಾರೆ. ನೋಡಬಹುದು, Fitch rating cuts India's GDP growth forecast to 6.4%. ಅಂದ್ರೆ FY26 April ಇಂದ ನೆಕ್ಸ್ಟ್ ಮಾರ್ಚ್ ವರೆಗೂ ಏನಿರುತ್ತೆ ಅದರ ಗ್ರೋತ್ 6.4% ಇರ್ಬೋದು ಅನ್ನುವಂತ ಫೋರ್ಕಾಸ್ಟ್ ಅನ್ನ ಇವರು ಕೊಡ್ತಿದ್ದಾರೆ. ಈ ಹಿಂದೆ ಇದಕ್ಕಿಂತ ಜಾಸ್ತಿ ಕೊಟ್ಟಿದ್ರು, ಈಗ ಅದರಲ್ಲಿ 10 ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಿದ್ದಾರೆ, 6.4% ಕೊಟ್ಟಿದ್ದಾರೆ. ಜೊತೆಗೆ FY25 ಬಗ್ಗೆ ಕೂಡ 10 ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಿದ್ದಾರೆ. ಓವರ್ ಆಲ್ ಗ್ರೋತ್ ಫೋರ್ಕಾಸ್ಟ್ ಈಗಲೂ ಕೂಡ ಚೆನ್ನಾಗೇ ಇದೆ, ಅಬೋವ್ 6 ಇದೆ. ಸ್ವಲ್ಪ ಕಟ್ ಮಾಡಿದರೆ ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ, ಗ್ಲೋಬಲ್ ಟ್ರೇಡ್ ವಾರ್. ಏನು ಇತ್ತೀಚಿನ ಬೆಳವಣಿಗೆಗಳಿದೆ ಗ್ಲೋಬಲ್ ಲೆವೆಲ್ ಅಲ್ಲಿ, ಅದು ಗ್ರೋತ್ ಅನ್ನ ಸ್ವಲ್ಪ ಹಿಂದಕ್ಕೆ ತಳ್ಳಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಫಿಚ್ ಅವರು ಇಂಡಿಯಾದ ರೇಟಿಂಗ್ ಅನ್ನ 6.5 ಇಂದ 6.4 ಗೆ ಡೌನ್ ಗ್ರೇಡ್ ಮಾಡಿದ್ದಾರೆ. ಸ್ಟಿಲ್ ಗುಡ್ ಪೊಸಿಷನ್ ಅಂತಾನೆ ಹೇಳ್ಬೋದು ಇದು ನಮಗೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಶುಗರ್ ಪ್ರೊಡಕ್ಷನ್ ಗೆ ಸಂಬಂಧಪಟ್ಟಂತೆ ಡೇಟಾ ರಿಲೀಸ್ ಆಗಿದೆ. ನೋಡಬಹುದು, Sugar production drops 18% in India. 18% sugar production ಕಡಿಮೆ ಆಗಿದೆ. Mill struggle by Kedia advisory. ಅಂದ್ರೆ ಇತ್ತೀಚೆಗೆ ಶುಗರ್ ಎಥೆನಾಲ್ ಕಡೆ ಕೂಡ ಡೈವರ್ಟ್ ಆಗ್ತಾ ಇದೆ ಎಥೆನಾಲ್ ಪ್ರೊಡಕ್ಷನ್ ಗೆ. ಹಾಗಾಗಿ ಶುಗರ್ ಪ್ರೊಡಕ್ಷನ್ ಕಡಿಮೆ ಆಗ್ತಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಇಂಟರ್ವಿನ್ ಮಾಡಬೇಕು ಅನ್ನುವಂತ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಈ ಹಿಂದೆ ಸಾಕಷ್ಟು ಸಲ ನಾವು ಸುದ್ದಿಗಳನ್ನ ನೋಡಿದ್ದೀವಿ. ಎಥೆನಾಲ್ ಪ್ರೊಡಕ್ಷನ್ ಗೆ ಶುಗರ್ ಅನ್ನ ಬಳಸಬಹುದು ಅಥವಾ ಶುಗರ್ ಕೇನ್ ಅನ್ನ ಬಳಸಬಹುದು ಅಂತ ಆರ್ಡರ್ ಮಾಡುತ್ತೆ ಸರ್ಕಾರ. ಕೆಲವು ಸಲ ಈ ರೀತಿ ಪ್ರೊಡಕ್ಷನ್ ಡ್ರಾಪ್ ಆದಾಗ ಶುಗರ್ ಕೇನ್ ಅನ್ನ ಬಳಸಬಾರದು ಅಂತ ಆರ್ಡರ್ ಮಾಡುತ್ತೆ. ಈ ರೀತಿಯ ಡಿಸಿಷನ್ ಗಳನ್ನ ಆಗಾಗ ಸರ್ಕಾರ ತಗೊಳುತ್ತೆ. ಅದೇ ರೀತಿಯ ಇಂಟರ್ವೆನ್ಷನ್ ಈಗ ಬೇಕಾಗಿದೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಶುಗರ್ ಪ್ರೊಡಕ್ಷನ್ ಕಡಿಮೆ ಆದ್ರೆ ಶುಗರ್ ಪ್ರೈಸ್ ಜಾಸ್ತಿ ಆಗುತ್ತೆ. ಶುಗರ್ ಪ್ರೈಸ್ ಜಾಸ್ತಿ ಆದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಫುಡ್ ಇನ್ಫ್ಲೇಷನ್ ಅಲ್ಲಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಅದು ಕೂಡ. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕ್ಬೇಕಾಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ಸರ್ಕಾರ ಕೆಲಸ ಮಾಡುತ್ತೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಫೆಡರಲ್ ಬ್ಯಾಂಕ್. ಫೆಡರಲ್ ಬ್ಯಾಂಕ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿತ್ತು ಇವತ್ತು. ಕಂಪನಿ ಇಂಟ್ರೆಸ್ಟ್ ರೇಟ್ ಅನ್ನ ಕಟ್ ಮಾಡಿದೆ. ಎಸ್ಪೆಷಲಿ ಲೆಂಡಿಂಗ್ ರೇಟ್ಸ್ ಕಟ್ ಮಾಡಿದೆ. ಜೊತೆಗೆ ಸೇವಿಂಗ್ಸ್ ಅಕೌಂಟ್ ಇಂಟ್ರೆಸ್ಟ್ ರೇಟ್ ಅನ್ನು ಕೂಡ ಕಟ್ ಮಾಡಿದೆ. ಮೊನ್ನೆ ಇಂದ ನಾವು ನೋಡ್ತಾ ಇದೀವಿ, ಹಲವು ಪ್ರೈವೇಟ್ ಬ್ಯಾಂಕ್ಸ್ ಗಳು ತಮ್ಮ ಸೇವಿಂಗ್ಸ್ ಅಕೌಂಟ್ ಮೇಲಿನ ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಮಾಡಿದ್ವು. ಅದೇ ನಿಟ್ಟಿನಲ್ಲಿ ಫೆಡರಲ್ ಬ್ಯಾಂಕ್ ಕೂಡ ಇವತ್ತು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ.
ನಂತರ ABB India ಇವತ್ತು ಫೋಕಸ್ ಅಲ್ಲಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಆಕ್ಚುಲಿ ABB ಇಂಡಿಯಾಗೆ ಸಂಬಂಧಪಟ್ಟಂತೆ ಯಾವುದೇ ಸುದ್ದಿ ಬಂದಿಲ್ಲ. ಬಟ್ ABB ಇಂಡಿಯಾದ ಪೇರೆಂಟ್ ಕಂಪನಿ ABB ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿತ್ತು. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿ ಕಂಡು ಬಂದಿದೆ. ಅಂದ್ರೆ ABB ಇಂಡಿಯಾದ ರಿಸಲ್ಟ್ ಅಲ್ಲ, ABB result. ಇದು ಗ್ಲೋಬಲ್ ಫರ್ಮ್ ABB ಇಂಡಿಯಾದ ಪೇರೆಂಟ್ ಆರ್ಗನೈಸೇಷನ್. ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿದೆ ಕಂಪನಿಯ ನಂಬರ್ಸ್. ಆ ಒಂದು ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಕೆಲವು ಬ್ರೋಕರೇಜಸ್ ಕೂಡ ಪಾಸಿಟಿವ್ ರಿಪೋರ್ಟ್ ಅನ್ನ ABB ಇಂಡಿಯಾಗೆ ಸಂಬಂಧಪಟ್ಟಂತೆ ಕೊಡ್ತಿದ್ದಾರೆ. ನೋಡಬಹುದು, ABB India, ICICI Lombard could give 15 to 20% return. Motilal Oswal reiterates buy on growth prospects. ಇವರ ರೇಟಿಂಗ್ ನ ಕಾರಣಕ್ಕೂ ಕೂಡ ಫೋಕಸ್ ಅಲ್ಲಿ ಇತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಅಲೆಂಬಿಕ್ ಫಾರ್ಮಾ ಫೋಕಸ್ ಅಲ್ಲಿ ಇತ್ತು. ಕಾರಣ ನೋಡಬಹುದು, Alembic Pharma gets final USFDA nod for carbamazepine tablets. ಈ ಸೈಂಟಿಫಿಕ್ ನೇಮ್ಸ್ ನಮಗೆ ಓದಕ್ ಬರಲ್ಲ, ಪ್ರೊನೌನ್ಸಿಯೇಷನ್ ರಾಂಗ್ ಆಗಿದ್ರೆ ಕ್ಷಮೆ ಇರಲಿ. USFDA final approval ಸಿಕ್ಕಿದೆ. ಈ ಒಂದು ಕಾರಣಕ್ಕಾಗಿ ಅಲೆಂಬಿಕ್ ಫಾರ್ಮಾ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ, ಸ್ವಲ್ಪ ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ E2E networks ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಇತ್ತು. Result during the market announce ಆಗಿದೆ. ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಸ್ಟಾಕ್ ಅಲ್ಲಿ ಲೋಯರ್ ಸರ್ಕ್ಯೂಟ್ ಕಂಡು ಬಂದಿದೆ. ಹೈಯಿಂದ ಸ್ಟಾಕ್ ಬಿದ್ದಿದೆ. ಅದಕ್ಕೆ ಕಾರಣ ಕಂಪನಿಯ ನಂಬರ್ಸ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ನೋಡಬಹುದು, E2E Network stand alone net profit rises 285% in the March 2025 quarter. 285% up ಆಗಿದೆ ಕಂಪನಿಯ ಪ್ರಾಫಿಟ್. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಲೋಯರ್ ಸರ್ಕ್ಯೂಟ್ ಕಂಡು ಬಂದಿದೆ. ಅದಕ್ಕೆ ಕಾರಣ ಕಂಪನಿಯ ರೆವೆನ್ಯೂ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಡೌನ್ ಇದೆ. ಜೊತೆಗೆ ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ. ಜೊತೆಗೆ ಕಂಪನಿಯ ಅದರ್ ಇನ್ಕಮ್ ಜಾಸ್ತಿ ಇದೆ. ಅದರ್ ಇನ್ಕಮ್ ನ ಕಾರಣಕ್ಕಾಗಿ ಕಂಪನಿಯ ಪ್ಯಾಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗಿದೆ ಅಷ್ಟೇ. ಸೊ ನಾವು ಜಸ್ಟ್ ಪ್ಯಾಟ್ ಅನ್ನು ನೋಡಿದ್ರೆ ಈ ರೀತಿ ಬಿಗ್ ಚೇಂಜಸ್ ನೋಡ್ಲಿಕ್ಕೆ ಕಾಣುತ್ತೆ. ಬಟ್ ಒಳಗಡೆ ಹೋಗಿ ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಕ್ವಾರ್ಟರ್ಲಿ ಬಿಗ್ ಡೌನ್ ಫಾಲ್ ಇದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಹಾಗೂ ಇನ್ವೆಸ್ಟ್ ಮಾಡಿರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ನಂತರ ಏಂಜಲ್ ಒನ್ ಸಂಬಂಧಪಟ್ಟಂತ ಸುದ್ದಿಯನ್ನು ನಾವು ನಿನ್ನೆ ನೋಡಿದ್ವಿ. ಕಂಪನಿಯ ರಿಸಲ್ಟ್ ಬಂದಿತ್ತು, ಮೊನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ರಿಸಲ್ಟ್ಸ್ ಅಲ್ಲಿ ಡೌನ್ ಫಾಲ್ ಇತ್ತು. ಹಾಗಾಗಿ ರಿಯಾಕ್ಷನ್ ಯಾವ ರೀತಿ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂತು. ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿ ಫ್ಲಾಟಿಶ್ ಕ್ಲೋಸಿಂಗ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 0.16% ಅಪ್ ಅಲ್ಲಿ ಕ್ಲೋಸ್ ಆಗಿದೆ. ಡೌನ್ ಆಯ್ತು. ಓಪನಿಂಗ್ ಅಂತೂ ತುಂಬಾನೇ ಡೌನ್ ಅಲ್ಲಿ ಇತ್ತು. ಅನಂತರ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ, ಸಾರಿ, ಕಾನ್ಕಾಲ್ ಅಲ್ಲಿ. ಬಹುಶಃ FY26 Q4 ಏನಿದೆ, ಅಲ್ಲಿಂದ ನಾರ್ಮಲೈಸ್ ಆಗ್ಬೋದು ಅನ್ನುವಂತ ಅಪ್ಡೇಟ್ ಗಳನ್ನ ಕೊಟ್ಟಿದೆ. ಓವರ್ ಆಲ್ ಎಕ್ಸ್ಪೆಕ್ಟೇಷನ್ ಇದ್ದಾಗೆ ನಂಬರ್ಸ್ ಇತ್ತು. ಯಾಕೆಂದ್ರೆ ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಿದ್ದೆ. ಎಕ್ಸ್ಪೆಕ್ಟೇಷನ್ ಕೂಡ ಡೌನ್ ಅಲ್ಲೇ ಇರಬಹುದು ಅಂತ ಇತ್ತು. ಅದೇ ರೀತಿ ಬಂತು. ಹಾಗಾಗಿನೇ ದೊಡ್ಡ ಮಟ್ಟದ ರಿಯಾಕ್ಷನ್ ಏನು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಡೌನ್ ಫಾಲ್ ಮಾರ್ನಿಂಗ್ ಬಂದ್ರು ಕೂಡ ಅನಂತರ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸುಜ್ಲಾನ್ ಎನರ್ಜಿನಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತಹ ಸುದ್ದಿ. ನೋಡಬಹುದು, 100.8 ಮೆಗಾವಾಟ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಸನ್ಸ್ಯೂರ್ ಇಂದ. ಇದು ವಿಂಡ್ ಪವರ್ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತ ಆರ್ಡರ್. ಈ ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸುಜ್ಲಾನ್ ಎನರ್ಜಿನಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕೆಫಿನ್ ಟೆಕ್ನಾಲಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನೋಡಬಹುದು, Buys 51% in Ascent Fund Services for 34.7 million. Company Ascent Fund Services ಅಲ್ಲಿ 51% ಸ್ಟೇಕ್ ಅನ್ನು ತಗೊಂಡಿದೆ. ಇದು ಸ್ಟಾಕ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದೆ. ನೋಡಬಹುದು, Singapore's fund administration space that is expected to be concluded in the next 3 4 to 4 months. Strategic acquisition ಅನ್ನ ಕಂಪನಿ ಮಾಡಿದೆ. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಇವತ್ತು ಕ್ರಿಯೇಟ್ ಮಾಡಿದೆ. ನಂತರ ಐಟಿಸಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಸುದ್ದಿ ಬಂದಿದೆ, ನೋಡಬಹುದು. GQG raises stake in ITC to 3.47% by buying 4.9 crore shares in March quarter. March quarter ಅಲ್ಲಿ ಜಿಕ್ಯೂಜಿ ಪಾರ್ಟ್ನರ್ಸ್ 4.9 ಕೋಟಿ ಶೇರ್ಗಳನ್ನ ಐಟಿಸಿ ನಲ್ಲಿ ಬೈ ಮಾಡಿದೆ. ಜಿಕ್ಯೂಜಿ ಪಾರ್ಟ್ನರ್ಸ್ ನಿಮಗೆ ಗೊತ್ತಿರಬಹುದು, ಇವರು ಎಸ್ಪೆಷಲಿ ಅದಾನಿ ಗ್ರೂಪ್ ಅಲ್ಲಿ, ಅದರಲ್ಲೂ ಅದಾನಿ ಗ್ರೂಪ್ ಕಷ್ಟ ಪಡ್ತಿರುವಂತ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಿದಂತವ್ರು. ಏನು ಅಲಿಗೇಷನ್ಸ್ ಬಂದಿತ್ತು US short sellers ಇಂದ, ಅಂತ ಸಂದರ್ಭದಲ್ಲಿ ಇವರು ಸ್ಟೇಕ್ ಅನ್ನ ಅದಾನಿ ಗ್ರೂಪ್ ಅಲ್ಲಿ ಬೈ ಮಾಡಿದ್ರು. ಆಗಿಂದ ಕೂಡ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ ಜಿಕ್ಯೂಜಿ ಪಾರ್ಟ್ನರ್ಸ್. ಜೊತೆಗೆ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಾರೆ ಅವರು. ಜೊತೆಗೆ ನೀವು ಇಲ್ಲಿ ನೋಡಬಹುದು, besides Goldman Sachs Trust 2, Goldman Sachs GQG Partners International Opportunities Fund owned another 1.51% stake. Taken together, GQG stake now increased to 3.08 to 3.47% on quarter on quarter basis. Overall 3.47% ಗೆ ರೀಚ್ ಆಗಿದೆ ಇವರ ಹೋಲ್ಡಿಂಗ್ ಐಟಿಸಿ ನಲ್ಲಿ. ಒಳ್ಳೆ ಪ್ರಮಾಣದ ಹೋಲ್ಡಿಂಗ್ ಅನ್ನ ಇವರು ಇದರಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಈ ಕ್ವಾರ್ಟರ್ಲಿ ತಗೊಂಡಿರುವಂತಹ ಹೋಲ್ಡಿಂಗ್ ಒಂದಷ್ಟು 4.9 ಕೋಟಿ ಷೇರುಗಳು. ನಂತರ ಐಡಿಎಫ್ಸಿ ಫಸ್ಟ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಕೆಲವು ಸುದ್ದಿಗಳು ಬಂದಿದ್ವು. ಕಂಪನಿ ನೋಡಬಹುದು, ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದರಲ್ಲೂ especially after ₹7,500 crore fund raise approval. 7,500 ಕೋಟಿ ಫಂಡ್ ರೈಸ್ ಮಾಡೋದಕ್ಕೆ ಅಪ್ರೂವಲ್ ಸಿಕ್ಕ ನಂತರ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. Bank board approved raising up to ₹7,500 crore through preferential shares. Preferential allotment ಮಾಡೋ ಮೂಲಕ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅದರಲ್ಲಿ ನೋಡಬಹುದು, Warburg Pincus and Abu Dhabi Investment Authority, ಈ ಎರಡು ಕಂಪನಿಗಳಿಗೆ ಸ್ಟೇಕ್ ಅನ್ನು ಅಲಾಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಫಂಡ್ ರೈಸ್ ಮಾಡಲಿಕ್ಕೆ. ಒಂದು ಸುದ್ದಿ, ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಇವತ್ತು ವಾರಿ ರಿನ್ಯೂವಬಲ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಯಾಕಂದ್ರೆ ನಿನ್ನೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ಒಳ್ಳೆ ರಿಯಾಕ್ಷನ್ ಬಂದಿದೆ ನೋಡಬಹುದು. ಮೋರ್ ದೆನ್ 8% ಅಪ್ ಅಲ್ಲಿ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ವಿಪ್ರೋ ಕೂಡ ಫೋಕಸ್ ಅಲ್ಲಿ ಇತ್ತು, ಕಾರಣ ರಿಸಲ್ಟ್ ನಿನ್ನೆ. ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, 4% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಈಗಾಗಲೇ ನಾವು ಎಡಿಆರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, ಡೌನ್ ಅಲ್ಲೇ ಟ್ರೇಡ್ ಆಗ್ತಿತ್ತು ರಿಸಲ್ಟ್ ಅನೌನ್ಸ್ ಆದ್ಮೇಲೆ. ಹಾಗಾಗಿ ರಿಯಾಕ್ಷನ್ ಬಗ್ಗೆ ಈಗಾಗಲೇ ಕ್ಲಾರಿಟಿ ಇತ್ತು. ಬಟ್ ಸ್ಟಿಲ್ ಯಾವ ರೀತಿ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. 4% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.